ಜೇನು ಕೃಷಿ ಮಾಡುವಂತಹ ಎಲ್ಲ ಸ್ನೇಹಿತರಿಗೂ ನನ್ನ ಸ್ವಾಗತ. ಇವತ್ತಿನ ದಿನದಲ್ಲಿ ನಾವು ಒಂದು ತುಡುವೆ ಜೇನನ್ನು ಬೇಟೆಯಾಡಲು ಹೋಗುತ್ತಾ ಇದ್ದೇವೆ. ಒಂದು ಹೊಂಗೆ ಮರದಲ್ಲಿ ಒಂದು ಮಣ್ಣಿನ ಮಡಿಕೆಯನ್ನು ನಾನು ಇಟ್ಟಿದ್ದೇನೆ. ಅದರಲ್ಲಿ ಈ ವರ್ಷ ಒಂದು ತುಡುವೆ ಜೇನಿನ ಕುಟುಂಬ ಬಂದು ತಮ್ಮ ಗೂಡನ್ನು ಕಟ್ಟಿಕೊಂಡಿರುವುದನ್ನು ನೀವಿಲ್ಲಿ ನೋಡಬಹುದು. ನೋಡಿ, ಇದು ಹೊಂಗೆ ಮರ. ಈ ಹೊಂಗೆ ಮರದಲ್ಲಿ ಒಂದು ಮಣ್ಣಿನ ಮಡಿಕೆ ಇದೆ. ಆ ಮಡಿಕೆಯಲ್ಲಿ ಒಂದು ತುಡುವೆ ಜೇನಿನ ಕುಟುಂಬ ಇದೆ. ಅದು ಎಷ್ಟರ ಮಟ್ಟಿಗೆ ಇದೆ ಅಂದರೆ, ಆ ತುಡುವೆ ಜೇನಿನ ಕುಟುಂಬ ಮಡಿಕೆ ಪೂರ್ತಿ ಎರೆಗಳನ್ನು ಕಟ್ಟಿಕೊಂಡು ಆ ಮಡಿಕೆಯಲ್ಲಿ ಜೇನುನೊಣಗಳು ತುಂಬಿ ಇನ್ನೇನು ಎರಡು ಮೂರು ದಿನದಲ್ಲಿ ಮಡಿಕೆಯಿಂದ ಆಚೆ ಕಡೆಗೆ ಬರುವಂಥ ಸಾಧ್ಯತೆ ದಟ್ಟವಾಗಿದೆ. ಆದ್ದರಿಂದ ಈ ಮಡಿಕೆಯಲ್ಲಿರುವಂತಹ ಜೇನು ಗೂಡನ್ನು ನಾವು ಜೇನು ಪೆಟ್ಟಿಗೆಗೆ ವರ್ಗಾಯಿಸುವಂತಹ ಕಾರ್ಯದಲ್ಲಿ ಇವಾಗ ತೊಡಗಿದ್ದೇವೆ. ಈ ಮಡಿಕೆಯಲ್ಲಿರುವಂತಹ ಜೇನು ಕುಟುಂಬವನ್ನು ನಾವು ಇವಾಗ ತೆಗೆದರೆ ಮೊಟ್ಟೆ ಮರಿಗಳು ಜೊತೆಗೆ ಜೇನುತುಪ್ಪವು ಹೆಚ್ಚಾಗಿ ಹಾಳಾಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ತುಪ್ಪದ ಕಾಲ ಬರುವವರೆಗೂ ಈ ಕುಟುಂಬವನ್ನು ಹಾಗೆಯೇ ನಾವು ಮೇಂಟೈನ್ ಮಾಡಿ ತುಪ್ಪದ ಕಾಲದಲ್ಲಿ ಈ ಒಂದು ಕುಟುಂಬದಿಂದ ತುಪ್ಪವನ್ನು ತೆಗೆಯುವುದರ ಜೊತೆಗೆ ಕುಟುಂಬವನ್ನು ಕೂಡ ರಕ್ಷಿಸಲು ಸಾಧ್ಯವಿದೆ. ನೋಡಿ, ಮಡಿಕೆಯಲ್ಲಿ ನೊಣಗಳು ತುಂಬಿ ಹೋಗಿದ್ದಾವೆ. ತುಂಬ ಭಾರ ಇದೆ ಮಡಿಕೆ, ಯಾಕೆಂದರೆ ಮಡಿಕೆಯಲ್ಲಿ ತುಪ್ಪ ಕೂಡ ತುಂಬಿದೆ. ಆದ್ದರಿಂದ ನಾನು ಈ ಮಡಿಕೆಯನ್ನು ಹಾಗೆಯೇ ನಿಮಗೆ ತೋರಿಸಿದಂತಹ ಜೇನು ಪೆಟ್ಟಿಗೆಗೆ ರವಾನಿಸ್ತಾ ಇದ್ದೇನೆ. ನೋಡಿ, ಇದು ಜೇನು ಪೆಟ್ಟಿಗೆ. ನೋಡಿ, ಆರು ಫ್ರೇಮಿನ ಪೆಟ್ಟಿಗೆ ಇದು. ಒಂದು ಸ್ಟ್ಯಾಂಡನ್ನು ಕೂಡ ಇಟ್ಟಿದ್ದೇನೆ. ನೋಡಿ, ಇದು ಜೇನು ಪೆಟ್ಟಿಗೆಯ ಮುಖಭಾಗ. ಈ ಬಾಕ್ಸಿನೊಳಗೆ ನಾನು ಈ ಮಣ್ಣಿನ ಮಡಿಕೆಯನ್ನು ಇಟ್ಟಿರುವುದನ್ನು ನೀವಿಲ್ಲಿ ನೋಡಬಹುದು. ನೋಡಿ, ಈ ಪೆಟ್ಟಿಗೆಯೊಳಗೆ ನಾನಿವಾಗ ಮಣ್ಣಿನ ಮಡಿಕೆಯನ್ನು ಇಟ್ಟಿದ್ದೇನೆ. ಈ ನೊಣಗಳು ಈ ಮಣ್ಣಿನ ಮಣ್ಣಿನ ಮಡಿಕೆ ಮುಖಾಂತರವಾಗಿ ಪೆಟ್ಟಿಗೆಯೊಳಗಿಂದ ಈ ಮುಖಭಾಗದಿಂದ ಹೊರಗಡೆ ಮತ್ತು ಒಳಗಡೆ ಹೋಗುವುದನ್ನು ನೀವು ಮುಂದೆ ನೋಡಬಹುದು. ಮಾತ್ರವಲ್ಲ, ಮಡಿಕೆಯಲ್ಲಿರುವಂತಹ ಜೇನುನೊಣಗಳು ಫ್ರೇಮ್ಗಳಿಗೆ ಜೇನು ಎರಿಯನ್ನು ಕಟ್ಟಿ ಮುಂದಿನ ದಿನಗಳಲ್ಲಿ ಮೊಟ್ಟೆ ಮರಿಗಳನ್ನು ಫ್ರೇಮಲ್ಲಿ ಇಡುವುದ್ರ ಮುಖಾಂತರ, ಮಡಿಕೆಯಲ್ಲಿ ಜೇನುತುಪ್ಪವನ್ನು ಸಂಗ್ರಹಿಸುವುದ್ರ ಮುಖಾಂತರ ಇನ್ನೂ ಹೆಚ್ಚಾಗಿ ನಮಗೆ ಇಳುವರಿಯನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ನೋಡಿ, ಜೇನುನೊಣಗಳು ಒಳಗಿನಿಂದ ಹೊರಗಡೆ ಬರ್ತಾ ಇರೋದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಹಳೆಯ ಜಾಗದಲ್ಲಿ ಕೂಡ ವಾಡಿಕೆಯ ಮೇರೆಗೆ ನೊಣಗಳು ಅದೇ ಜಾಗಕ್ಕೆ ಬರ್ತಾ ಇರುವುದನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಿ. ಸುಮಾರು ಒಂದು ಅರ್ಧ ಗಂಟೆಯ ನಂತರ ನಾವು ಪುನಃ ಹೋಗಿ ಜೇನು ಪೆಟ್ಟಿಗೆಯನ್ನು ಪರೀಕ್ಷಿಸಿದಾಗ ನೋಡಿ, ಹೊಂಗೆ ಮರದಲ್ಲಿ ಹೆಚ್ಚಾಗಿ ನೊಣಗಳು ಬರ್ತಾ ಇದ್ದಾವೆ. ಯಾಕೆಂದರೆ ಅದು ಅದರ ಹಳೆಯ ಜಾಗ. ನೋಡಿ, ಪಕ್ಕದಲ್ಲೇ ನಾವು ಪೆಟ್ಟಿಗೆಯನ್ನು ಕೊಟ್ಟಿದ್ದೇವೆ. ನೋಡಿ, ಪೆಟ್ಟಿಗೆ ಹತ್ರ ಕೂಡ ಹೆಚ್ಚಾಗಿ ನೊಣಗಳು ಇರುವುದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಜೇನುನೊಣಗಳು ತಮ್ಮ ಹೊಸ ಜಾಗವನ್ನು ಪರಿಚಯ ಮಾಡಿಕೊಳ್ಳುತ್ತಾ ಇದ್ದಾವೆ. ಪೆಟ್ಟಿಗೆಗೆ ಹೊರಗಡೆ ಒಳಗಡೆ ಹೋಗುವುದು ಬರುವುದನ್ನು ಅವು ಮಾಡ್ತಾ ಇರೋದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಬಾಕ್ಸಿಗೆ ನಾನೊಂದು ಫ್ಲೆಕ್ಸ್ ಹಾಕಿದ್ದೇನೆ, ಬಿಸಿಲು ಮಳೆಯಿಂದ ರಕ್ಷಣೆಗೆ. ಸ್ಟ್ಯಾಂಡಿಗೆ ಅದನ್ನು ಭದ್ರವಾಗಿ ಕಟ್ಟಿದ್ದೇನೆ. ನೋಡಿ, ಇಲ್ಲಿ ನೊಣಗಳನ್ನು ನೀವು ನೋಡ್ತಾ ಇದ್ದೀರಿ. ಇನ್ನೊಂದು ಮೂರು ನಾಲ್ಕು ತಿಂಗಳಲ್ಲಿ ಮಡಿಕೆ ತುಂಬ ಜೇನುತುಪ್ಪವನ್ನು ನಾವು ತೆಗೆಯಬಹುದು. ಜೊತೆಗೆ ಕೆಳಗಡೆ ಆರು ಫ್ರೇಮಲ್ಲಿ ಕೂಡ ಜೇನುನೊಣಗಳು ತಮ್ಮ ಕುಟುಂಬವನ್ನು ಮೊಟ್ಟೆ ಮರಿಗಳ ಸಹಿತವಾಗಿ ವಿಸ್ತರಿಸುವುದನ್ನು ನೀವು ಈ ಒಂದು ಪೆಟ್ಟಿಗೆಯಲ್ಲಿ ನೋಡಬಹುದು. ನೋಡಿ, ನೀವು ನೋಡ್ತಾ ಇದ್ದೀರಿ ಜೇನುನೊಣಗಳನ್ನು. ನೋಡಿ, ಪರಾಗವನ್ನು ಕೂಡ ಅವು ತರ್ತಾ ಇದ್ದಾವೆ. ನಿಮ್ಮ ಮನೆ ಹತ್ರ ಆಗಲಿ ಅಥವಾ ನಿಮ್ಮ ನಿಮಗೆ ಗೊತ್ತಿರುವಂತಹ ಕಡೆ ಜೇನು ನೊಣಗಳು ಈ ರೀತಿ ಮಡಿಕೆಯಲ್ಲಿ ತಮ್ಮ ಗೂಡನ್ನು ಕಟ್ಟಿಕೊಂಡರೆ ನೀವು ಕೂಡ ಇದೇ ರೀತಿ ಬಾಕ್ಸಿಗೆ ಆ ಮಡಿಕೆಯನ್ನು ಸೇರಿಸುವುದರ ಮುಖಾಂತರವಾಗಿ ಹೆಚ್ಚಾಗಿ ಜೇನುತುಪ್ಪವನ್ನು ಪಡೆಯಬಹುದು. ಮಾತ್ರವಲ್ಲ, ಜೇನುತುಪ್ಪವನ್ನು ಪಡೆದ ನಂತರ ಆ ಕುಟುಂಬವನ್ನು ಜೇನು ಪೆಟ್ಟಿಗೆಗೆ ಸೇರಿಸುವುದರ ಮುಖಾಂತರ ಯಾವುದೇ ಹಾನಿ ಇಲ್ಲದ ಹಾಗೆ, ನೊಣಗಳಿಗೆ ತೊಂದರೆ ಆಗದ ಹಾಗೆ, ಮೊಟ್ಟೆ ಮರಿಗಳನ್ನು ರಕ್ಷಿಸುವ ಒಂದು ದೆಸೆಯಿಂದ ನೀವು ಈ ಕಾರ್ಯವನ್ನು ಮಾಡಬಹುದು. ಆದ್ದರಿಂದ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು. ಸಾಧ್ಯವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ.
ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸುತ್ತೇನೆ.